Welcome to Learn Kannada channel. ಇವತ್ತು ನಾನು ನಿಮಗೆ ಕ್ಲಾಸ್ ಸೆಕೆಂಡ್ ಸ್ಟ್ಯಾಂಡರ್ಡ್ savi kannada, ಅದರಲ್ಲಿ ನನ್ನ ಕನಸು. ಮೊದಲಿಗೆ ಸರಿಯಾದ ಉಚ್ಚರದೊಂದಿಗೆ ಮಾತನಾಡುವುದು, ಸರಿಯಾದ ಸ್ವರಭಾವ ಮತ್ತು ಅಭಿನಯದ ಮೂಲಕ ಗೊತ್ತಿರುವ ಸರಳ ಕಥೆಗಳನ್ನು ಹೇಳುವುದು. ನಾವು ಕನಸನ್ನು ಕಾಣುತ್ತೇವೆ ಅಲ್ಲವೇ? ಆಗಿದ್ದರೆ ನೀನು ಕಂಡ ಕನಸೊಂದನ್ನು ನೆನಪು ಮಾಡಿಕೋ. ಇಲ್ಲಿ ವಿದ್ಯಾರ್ಥಿಯೊಬ್ಬ ಕಂಡ ಕನಸಿದೆ. ಅದು ಏನಿರಬಹುದು ಎಂಬ ಕುತೂಹಲವೇ? ಆಗಿದ್ದರೆ ಅದನ್ನು ತಿಳಿದುಕೊಳ್ಳಲು ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ದ ಪಾಠ. ಒಂದು ದಟ್ಟವಾದ ಕಾಡು, ಒಂದು ದಟ್ಟವಾದ ಕಾಡಿರುತ್ತೆ. ವಿಶಾಲ ಪ್ರವೇ ಪ್ರದೇಶಗಳಲ್ಲಿ ಬೆಳೆದಿರುವ ಎತ್ತರವಾದ ಗಿಡಗಳು, ವಿಶಾಲವಾಗಿ ಆ ಜಾಗ ವಿಶಾಲವಾಗಿರುತ್ತೆ, ಅದರಲ್ಲಿ ಬೆಳೆದಿರುವ ಎತ್ತರವಾದ ಮರಗಳು, ತನ್ನಿಂತಾನೇ ಉಟ್ಕೊಂಡು ಬೆಳೆದಿರೋ ಎತ್ತರವಾದ ಮರಗಳು. ಮರಗಳನ್ನು ಬಳಸಿ ಮುಗಿಲೆತ್ತರಕ್ಕೆ ಹಬ್ಬುತ್ತಿರುವ ಮಳೆ ಬಳ್ಳಿಗಳು. ಮರಗಳನ್ನು ಬಳಸಿ ಮುಗಿಲೆತ್ತರಕ್ಕೆ ಯಾವುದು ಹಬ್ತಾ ಉಂಟು? ಬಳ್ಳಿಗಳು ಹಬ್ತಾ ಉಂಟು. ಹಸಿರಿನ ನಡುವೆ ಬಣ್ಣದ ಚಿತ್ತಾರ, ಹಚ್ಚ ಹಸಿರಿನ ನಡುವೆ ಬಣ್ಣದ ಚಿತ್ತಾರ ಮೂಡಿಸುವ ಹೂ ಹಣ್ಣುಗಳು, ದುಂಬಿಗಳು, ಝೇಂಕಾರ ಪಕ್ಷಿಗಳ ಕಲರವ, ನಡುವೆ ತೇಲಿ ಬರುತ್ತಿರುವ ಕೋಗಿಲೆಯ ಧ್ವನಿ, ಜುಳು ಜುಳು ಹರಿಯುವ ಝರಿಯ ನಿನಾದ, ಇಂತಹ ಸುಂದರ ಪರಿಸರವು ಪ್ರಾಣಿ ಪಕ್ಷಿಗಳಿಗೆ ನೆಮ್ಮದಿಯ ಆಶ್ರಯ ತಾಣವಾಗಿದೆ. ಇದೊಂದು ಕಾಡು. ಒಂದು ಮುಂಜಾನೆ ಕಾಡಿನ ಕಲರವದ ನಡುವೆ ಹೆಜ್ಜೆಯ ಸಪ್ಪಳವು ಪ್ರಾಣಿಗಳ ಕಿವಿಯನ್ನು ನಿಮಿರುವಂತೆ ಮಾಡಿತು. ಒಂದು ಬೆಳಗ್ಗೆ ಈ ಎಲ್ಲ ಸೌಂಡ್ಗಳ ಜೊತೆಗೆ ಯಾರೋ ಒಬ್ಬ ಮನುಷ್ಯರು ನಡೆದು ಹೋಗ್ತಾ ಇರುವ ಹಾಗೆ ಕೇಳಿಸುತ್ತೆ. ಏನೆಂದು ನೋಡುವಷ್ಟರಲ್ಲಿ ಮರದ ಬುಡಕ್ಕೆ ಬಿದ್ದ ಹೊಡೆತದಿಂದ ಪಕ್ಷಿಗಳು ಚೀರುತ್ತಾ ಹಾರಿದವು. ಏನಂತ ಕೇಳೋ ಅಷ್ಟೊತ್ತಿಗೆ ಮರದ ಬುಡಲಿ ಬುಡಕ್ಕೆ ಆ ಮನುಷ್ಯ ಬಂದಿರೋ ಮನುಷ್ಯ ಏನು ಮಾಡ್ತಾನೆ, ಒಂದು ಕೊಡಲಿಯಿಂದ ಹೊಡಿತಾನೆ. ಆಗ ಹಕ್ಕಿ ಪಕ್ಷಿಗಳು ಎಲ್ಲ ಅಂದರೆ ಚಿತ್ತ ಚಿತ್ತಾರು ಹಾರಿದವು. ಪಕ್ಷಿಗಳೆಲ್ಲ ಕೂಗ್ತಾ ಹಾರಿ ಹೋಗ್ತವೆ. ಸನಿಹದಲ್ಲಿದ್ದ ಪಕ್ಷಿಗಳು ಭಯ ಭಯಮಿಶ್ರಿತ ಕುತೂಹಲದಿಂದ ಯಾರದು ಎಂದು ತಿರುಗಿ ನೋಡು ನೋಡಿದವು. ಮಾನವನು ಕಂಡು ಸಿಟ್ಟುಗೊಂಡು ವಾದಕ್ಕೆ ಮುಂದಾದವು. ಅದು ಯಾರಿರ್ತಾರೆ? ಮಾನವರಾಗಿರ್ತಾರೆ. ಅದರಿಂದ ಮಾನವನನ್ನು ಕಂಡು ಕೋಪಗೊಳ್ತಾರೆ, ಕೋಪಗೊಂಡು ಓಡಿ ಹೋಗ್ತಾರೆ. ವಾದಕ್ಕೆ ಮುಂದಾದ. ವಾದ ಅಂದರೆ ಅವ್ರ ಹತ್ರ ಮಾತಾಡೋಣ ಮಾತಾಡುವಂತ. ಮೊಲ ಹೇಳುತ್ತೆ, ಏ ಮಾನವ, ನಿನಗೇನು ಬುದ್ಧಿ ಬರಲಿಲ್ಲವೇ? ಅತಿವಸ್ತು ಹಾಗೂ ಅನಿವಷ್ಟಿ ಇಂದ ಸಾವು ನೋವುಗಳು ಸಂಭವಿ ಸಂಭವಿಸುತ್ತಿವೆ, ಆದರೂ ಕಾಡಿನ ನಾಶಕ್ಕೆ ಮುಂದಾಗಿರುವೆಯಲ್ಲ, ಛೀ ಅವಿವೇಕಿ. ಅಂದರೆ ಮನುಷ್ಯ, ನಿನಗಿನ್ನೂ ಬುದ್ಧಿ ಬರಲಿಲ್ವಾ? ನಿನ್ನ ಅತಿವಷ್ಟಿ ಅಂದರೆ ನಿನ್ನ ಅತಿಯಾದ ಅಂದರೆ ಮರ ಕಡಿಯುವುದು ಅದು ಇದೆಲ್ಲ ಮಾಡೋದ್ರಿಂದ ಆಲ್ರೆಡಿ ನಮ್ಮ ಕಾಡು ನಾಶವಾಗ್ತಾ ಇದೆ, ಮಳೆ ಬೆಳೆ ಚೆನ್ನಾಗಿಲ್ಲ, ನಿನಗಿನ್ನೂ ಬುದ್ಧಿ ಬರಲಿಲ್ವಾ ಅಂತ ಕೇಳುತ್ತೆ. ಮಾನವ, ಅಂಜು ಬುರುಕ ಪ್ರಾಣಿಯೇ, ನೀನು ಮಾನವನ ಅವಿವೇಕಿ ಎನ್ನುತ್ತೆಯಾ? ನಮ್ಮ ಬುದ್ಧಿವಂತಿಕೆ ನಿನಗೇನು ಗೊತ್ತು? ಅಂದರೆ ಮೊಲಕ್ಕೆ ಆ ಮಾನವ ಹೇಳ್ತಾನೆ, ಅಂಜು ಬುರುಕ, ಆಸೆ ಬುರುಕ ಪ್ರಾಣಿಯೇ, ನೀನು ಮಾನವನಿಗೆ ಅವಿವೇಕಿ ಎಂದು ಹೇಳ್ತೀಯಾ ಅಂತ ಹೇಳಿಕೊಂಡು ಜಿಂಕೆ ಹೇಳುತ್ತೆ, ಹೇಳಪ್ಪ ನಿನ್ನ ಜಾಣತನವನ್ನು ನಾವು ಸ್ವಲ್ಪ ತಿಳಿಯುತ್ತೇವೆ. ಆಗ ಜಿಂಕೆ ಮಾತಾಡುತ್ತೆ, ಹೇಳಪ್ಪ ನಿನ್ನ ಜಾಣತನ ಏನಂತೇಳಿ ನಮಗೂ ತಿಳಿದುಕೊಳ್ಬೇಕಂತ. ಮಾನವ ಹೇಳ್ತಾನೆ, ಆಕಾಶದಲ್ಲಿ ಹಾರುವ ವಿಮಾನ, ನೀರಿನ ಮೇಲೆ ಚಲಿಸುವ ದೋಣಿ, ಹಡಗುಗಳನ್ನು ಸೃಷ್ಟಿಸಿದ್ದೇವೆ. ಅಂದರೆ ನಾವು ಆಕಾಶದ ಮೇಲೆ ಹಾರ್ತಾ ಇರೋ ವಿಮಾನನೂ ಮಾನವನೇ ಮಾಡಿದ್ದು, ನೀರಿನ ಮೇಲೆ ಚಲಿಸುವ ದೋಣಿ ಕೂಡ ಮಾನವನೇ ಮಾಡಿದ್ದು, ಎಲ್ಲ ಮಾನವರಿಂದನೇ ಆಗಿದೆ. ಇದಷ್ಟು ಸಾಕಲ್ಲವೇ ನಮ್ಮ ಬುದ್ಧಿವಂತಿಕೆ? ಇಷ್ಟು ಬುದ್ಧಿವಂತಿಕೆ ಉಂಟು ನಿಮ್ಗೆ ಗೊತ್ತಿಲ್ವಾ ಅಂತ ಕೇಳ್ತಾನೆ. ನರಿ ಕತ್ತನ್ನು ಮೇಲೆತ್ತಿ ಮೊದಲಿಳಿಸುತ್ತ, ಅಂದರೆ ನರಿಯೇನೋ ಕತ್ತು ತಂದು ಮೇಲೆತ್ತಿ ಪಕ್ಷಿಯನ್ನು ನೋಡಿ ವಿಮಾನವನ್ನು, ಜಲಚರಗಳನ್ನು ನೋಡಿ ದೋಣಿ, ಹಡಗುಗಳನ್ನು ನಿರ್ಮಿಸಿರುವೆ. ಇದರಲ್ಲಿ ನಿನ್ನ ಸ್ವಂತಿಕೆ ಏನು? ಅಂದರೆ ನೀನು ಪಕ್ಷಿಗಳನ್ನು ನೋಡಿ ವಿಮಾನ ಮಾಡಿದೀಯಾ, ಮತ್ತು ನೆಲ ಜಲಗಳನ್ನು ನೋಡಿ ಹಡಗನ್ನು ಮಾಡಿದೀಯ, ಅದರಲ್ಲಿ ನಿನ್ನ ಬುದ್ಧಿವಂತಿಕೆ ಏನಂತ ಹೇಳ್ತಾರೆ. ಮಾನವ ನರಿಯ ಮಾತಿಗೆ ಮಂಕಾದ ಮಾನವ ತೋರ್ಪಡಿಸಿಕೊಳ್ಳದೆ ಸುಂದರವಾಗಿ ಕಾಣಲು ಉಡುಗೆ ತೊಡುಗೆಗಳು ಸೃಷ್ಟಿಸಿದ್ದೇನೆ, ನಿಮಗೆ ತಿಳಿಯದೆ. ಅಂದರೆ ಚೆನ್ನಾಗಿ ಕಾಣೋಕ್ಕೋಸ್ಕರ ಉಡುಗೆ ತೊಡುಗೆಗಳನ್ನು ನಾವು ಮಾಡ್ತಾ ಇದ್ದೇವೆ, ಅದು ನಿಮ್ಗೆ ಗೊತ್ತಾಗೋದಿಲ್ವ ಅಂತ. ಅದಕ್ಕೆ ಜಿಂಕೆ ಹೇಳುತ್ತೆ, ಮೊದಲಿಗೆ ನಮ್ಮ ಚರ್ಮವನ್ನೇ ಧರಿಸುತ್ತಿದ್ದುದನ್ನು ನೆನೆಸಿಕೋ. ಅಂದರೆ ಬಟ್ಟೆ ಮಾಡೋದಕ್ಕಿಂತ ಮೊದಲು ನಮ್ಮ ಚರ್ಮ ಅಂದರೆ ಜಿಂಕೆಯ ಚರ್ಮವನ್ನು ಮಾನವ ಉಪಯೋಗಿಸ್ತಿದ್ದ, ಅದನ್ನು ನೆನಪು ಮಾಡ್ಕೋ. ನಿಮ್ಮ ಬಟ್ಟೆಯಲ್ಲೇನು ವಿಶೇಷ? ಪ್ರಾಣಿ ಪಕ್ಷಿ ಕೀಟಗಳ ಮೈ ಬಣ್ಣಕ್ಕೆ ಮನಸೋತು ನಮ್ಮಂತೆ ಸುಂದರವಾಗಿ ಕಾಣಲು ಬಟ್ಟೆ ಸಿದ್ಧಪಡಿಸುತ್ತೀರಿ. ಸಹಜ ಸೌಂದರ್ಯ ನಿಮ್ಮದು ತಿಳಿಯಿತೆ. ಅಂದರೆ ನಮ್ಮನ್ನು ನೋಡಿಕೊಂಡು ನೀವು ಕಲರ್ಫುಲ್ಲಾಗಿ ಬಟ್ಟೆನ ತಯಾರು ಮಾಡಿಕೊಂಡು ಇರ್ತೀರಾ ಅಂತ. ಆಗ ಕೋತಿ ಕೊಂಬೆಯನ್ನು ಹಿಡಿದು ಜೋತಾಡುತ್ತಾ ಜಿಂಕೆಯ ಕಣ್ಣಿನಂತಹ ಕಣ್ಣು, ನವಿಲಿನ ನಡಿಗೆಯಂತಹ ನಡಿಗೆ, ಕೋಗಿಲೆಯ ದನಿಯಂತಹ ದನಿ ಇರಬೇಕು ಎಂದೆಲ್ಲ ಹೇಳುವ ನೀವು ಸುಂದರವೋ ಅಥವಾ ನಾವು ಸುಂದರವೋ? ಅಂದರೆ ಜಿಂಕೆಯ ಕಣ್ ಥರ ಕಣ್ಣಿರಬೇಕು, ಕೋಗಿಲೆ ಥರ ಕಂಠ ಇರಬೇಕು, ಆಮೇಲೆ ನವಿಲಿನ ಥರ ನಡಿಗೆ ಇರಬೇಕು. ಅದು ನಮ್ಮನ್ನು ನೋಡಿ ನೀವು ಕಲ್ತಿದ್ದಲ್ವಾ? ಅಂದರೆ ಚೆನ್ನಾಗಿರೋದು ನಾವಾ ನೀವಾ ಅಂತ. ಕಾಡು ಹಂದಿ ಬರುತ್ತೆ ಗುರುಟು ಹಾಕುತ್ತಾ. ಅಗತ್ಯ ವಸ್ತುಗಳನ್ನು ಉತ್ಪಾದಿಸುವ ಉತ್ಪಾದಿಸುವ ನಿಮ್ಮ ಕಾರ್ಖಾನೆಗಳು ಹೊಗೆ ಮತ್ತು ಕಲ್ಮಶವನ್ನು ಹೊರಹಾಕುತ್ತವೆ. ಇದರಿಂದ ಗಾಳಿ, ಮಣ್ಣು, ನೀರು ಮಲಿನವಾಗುತ್ತದೆ. ಇದೇಕೆ ನಿನಗೆ ತಿಳಿಯುತ್ತಿಲ್ಲ? ಅಂದರೆ ನೀವಿಷ್ಟೆಲ್ಲ ಕಾರ್ಖಾನೆಗಳನ್ನು ಮಾಡ್ತೀರಿ, ಅದರಿಂದ ಎಲ್ಲ ಅಂದರೆ ಕಾರ್ಖಾನೆ ಹೊಗೆ ಕಲ್ಮಶವಾಗಿ ಗಾಳಿ, ನೀರು ಎಲ್ಲ ನಮ್ದು ಹಾಳಾಗುತ್ತೆ, ನಿಮ್ಗೆ ಯಾಕೆ ತಿಳಿತಾ ಇಲ್ಲ? ಮಾನವ ಹೇಳ್ತಾನೆ, ಪ್ರಾಣಿಗಳ ಒಗ್ಗಟ್ಟು ಮತ್ತು ಬುದ್ಧಿವಂತಿಕೆಯನ್ನು ಕಂಡ ಮಾನವ ತಾನು ಸೋಲುತ್ತಿರುವುದು ಮನವರಿಕೆಯಾಯಿತು. ಆದರೂ ತೋರ್ಪಡಿಸಿಕೊಳ್ಳದೆ ಬಯಲಿನಲ್ಲಿ ವಾಸ ಮಾಡುವ ನಿಮಗೇನು ಗೊತ್ತು? ನಾವು ಕಟ್ಟಿರುವ ಸುಂದರವಾದ ಮನೆಗಳ ಬಗ್ಗೆ ಒಂದು ಬಂದು ನೋಡಿ, ನಮ್ಮ ಬುದ್ಧಿವಂತಿಕೆ ತಿಳಿಯುತ್ತದೆ.
ಆಗ ಮನ ಮಾನವ ಹೇಳ್ತಾನೆ, ನೀವು ಬಯಲಲ್ಲಿ ಇರ್ತೀರ, ನಿಮಗೇನು, ನಮ್ಮನೆ ಬಂದು ನೋಡಿ ನಾವೆಷ್ಟು ಚೆನ್ನಾಗಿ ಕಟ್ಟಿದ್ದೇವೆ ಅಂತ ಹೇಳಿಕೊಂಡು. ಕಾಗೆ ಹೇಳುತ್ತೆ, ಗೀಜಗನ ಗೂಡು, ಜೇನುಗೂಡು, ಗೆದ್ದಲು ಹುಳು ಹುಟ್ಟುವ ಹುತ್ತಗಳು ಎಷ್ಟು ಸುಂದರ, ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ನಿಮ್ಮ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ. ಅಂದರೆ ನಾವೆಲ್ಲ ಕಸದಿಂದ ಮಾಡಿರ್ತೇವೆ, ಅದರ ಮುಂದೆ ನಿಮ್ಮ ಪ್ರಕೃತಿಯ ಸಾ ಇದು ಎಲ್ಲ ಝೀರೋ ಅಂತೇಳಿ. ಮಾನವ ಆಶ್ಚರ್ಯದಿಂದ, ನಿಮಗೇನು ಇದೆಲ್ಲ ಹೇಗೆ ತಿಳಿಯಿತು? ಕೊಕ್ಕರೆ ಹೇಳುತ್ತೆ, ನಮ್ಮಲ್ಲಿ ಕೆಲವರು ಕೆಲವರು ವರ್ಷದಲ್ಲಿ ಕೆಲವು ತಿಂಗಳು ದೇಶ ವಿದೇಶಕ್ಕೆ ವಲಸೆ ಹೋಗುತ್ತಾರೆ. ಅಲ್ಲಿ ಗೆಳೆಯರೊಂದಿಗೆ ಚರ್ಚಿಸುತ್ತೇವೆ, ನಿಮಗೆ ತಿಳಿಯದೆ? ಮರ ಸಹನೆಯಿಂದ ಆಲಿಸುತ್ತಿದ್ದ ಮರವು, ಏ ಮಾನವ, ನೀನು ಏನೇ ಮಾಡಿದರೂ ಅಥವಾ ಮುಂದೆ ಮಾಡಿದರೂ ಅದು ಪ್ರಕೃತಿಯ ಪ್ರಭಾವದಿಂದ, ಪ್ರಕೃತಿಯ ಅಂಗವಾದ ಕಾಡಿನ ನಾಶದಿಂದ ನಿನ್ನ ಸಂತತಿಯ ನಾಶವೆಂಬುದು ಮೊದಲು ಅರಿತುಕೋ. ಕಾಡಿನ ಸಂರಕ್ಷಣೆ ಮುಂದಾಗಲು ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ನೀನು ಬದುಕುವ ಜೊತೆಗೆ ಪ್ರಕೃತಿಯ ಉಳಿವಿಗೆ ನಿನ್ನ ಬುದ್ಧಿವಂತಿಕೆಯನ್ನು ತೋರಿಸು. ಏಳು, ಎಚ್ಚರಗೊಳ್ಳು, ಸಮಯ ಮೀರುವ ಮುನ್ನ ಎದ್ದೇಳು ಅಂತೇಳಿ ಮರ ಹೇಳುತ್ತೆ. ರಾಜು ಏಳು, ಶಾಲೆಗೆ ತಡವಾಯಿತು, ಏಳು ಎದ್ದೇಳು ಎಂಬ ಕೂಗಿಗೆ ರಾಜು ಎಚ್ಚರಗೊಂಡ ಹಾಸಿಗೆ ಮೇಲೆ ಕುಳಿತ. ಅಂದರೆ ಇದು ರಾಜು ರಾತ್ರಿ ನೋಡಿದ ಕನಸಾಗಿರುತ್ತೆ. ರಾಜು, ಅಮ್ಮ ಅಮ್ಮ, ನನಗೆ ಕನಸು ಬಿದ್ದಿತು. ಎಂತಹ ಕನಸು ಗೊತ್ತಾ? ಕಾಡಿನಲ್ಲಿ ಪ್ರಾಣಿಗಳ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಪರಿವರ್ತನೆ ಮಾಡಿದ್ದವು. ಅಲ್ಲಿ ಎಷ್ಟೆಲ್ಲ ಪ್ರಾಣಿಗಳಿದ್ದವು ಗೊತ್ತಾ ಅಂತ ಹೇಳಿಕೊಂಡು ಅಮ್ಮ ಹೇಳ್ತಾಳೆ, ಹೌದಾ, ನಿಜವಾಗಿಯೂ ಇದು ಒಳ್ಳೆಯ ಕನಸೇ. ರಾಜು, ನಿನ್ನ ರಾತ್ರಿ ಕಾಡಿನ ಕತೆ ಓದಿ ಮಲಗಿದೆಯಲ್ಲ, ಅದಕ್ಕೆ ಈ ರೀತಿ ಕನಸು ಬಿದ್ದಿದೆ. ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ ನೋಡು. ಆ ಕೋಳಿ ಕೂಗಿ ಎಲ್ಲರನ್ನೂ ಎಚ್ಚರಿಸುತ್ತದೆ, ಏಳು ಬೇಗ. ಅಂದರೆ ನಾವು ಪ್ರಾಣಿಗಳಿಂದ ತುಂಬ ಕಲಿಯುವಂಥದ್ದಿದೆ. ಕೋಳಿ ಕೂಡ ಬೆಳಿಗ್ಗೆ ನಮ್ಮನ್ನು ಎಚ್ಚರಿಸಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಇಷ್ಟು ತನಕ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.